ಎಸ್, ತುಳುನಾಡಿನ ಬಹಳ ಕಾರಣಿಕ ಮತ್ತು ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿಯ ಸನ್ನಿಧಾನದಲ್ಲಿ ಒಂದು ರಥದ ಅವಘಡ ನಡೆದಿತ್ತು. ಆ ಅವಘಡದ ಬೆನ್ನಲ್ಲೇ ಬೇರೆ ಬೇರೆ ವಿಚಾರಗಳು ಚರ್ಚೆಗೆ ಬಂತು. ಆ ರಥ ಕಟ್ಟಿದ್ದು ಸರಿಯಾಗಿಲ್ಲ ಅಥವಾ ಬೇರೆ ಮತ್ತೊಂದು ಮಗದೊಂದು ಅನ್ನುವಂಥ ವಿಚಾರಗಳಾಗಿತ್ತು. ಆ ಸಂದರ್ಭದಲ್ಲಿ ಕೆಲವರು ಆ ಒಂದು ನೋವಿನ ಕಾರಣಕ್ಕೆ ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು, ಮಾಧ್ಯಮಗಳೆದುರು ಕೂಡ ಪ್ರಸ್ತಾಪ ಮಾಡಿದ್ರು, ಸುವರ್ಣ ನ್ಯೂಸ್ನಲ್ಲೂ ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ರು. ಆದರೆ ಇದರ ಹಿನ್ನೆಲೆ ಇರುವಂಥದ್ದು ಈ ಒಂದು ದೇವಸ್ಥಾನದ ರಥವನ್ನು ಅನಾದಿ ಕಾಲದಿಂದಲೂ ತುಳುನಾಡಿನ ಆ ಒಂದು ಮೊಗವೀರ ಸಮುದಾಯ ಏನಿದೆ, ಮೊಗವೀರ ಸಮುದಾಯದ ಮಕ್ಕಳೇ ಇಲ್ಲಿನ ಆ ಒಂದು ರಥವನ್ನು ಕಟ್ಟುವಂಥದ್ದು ಅನೇಕ ವರ್ಷಗಳ ಪರಂಪರೆ ಅದು. ಇಷ್ಟು ವರ್ಷಗಳ ಕಾಲ, ಸುದೀರ್ಘ ವರ್ಷಗಳ ಕಾಲ ಅವರು ಕಟ್ಟಿದಂಥ ರಥೋತ್ಸವದಲ್ಲಿ ಯಾವುದೇ ಸಮಸ್ಯೆಗಳಾಗಿಲ್ಲ. ಮೊನ್ನೆ ನಡೆದಂಥ ಘಟನೆ ಅದು ಒಂದು ಕಾಕತಾಳೀಯ, ಆದರೆ ಅಲ್ಲೂ ಕೂಡ ಯಾವುದೇ ದುರಂತಗಳು ನಡೆದಿರಲಿಲ್ಲ, ಯಾರಿಗೂ ಕೂಡ ಅಪಾಯ ಅನಾಹುತಗಳಾಗಿರಲಿಲ್ಲ. ಇವತ್ತು ಅವರ ಮನಸ್ಸಿಗೆ ಸಾಕಷ್ಟು ನೋವಾಗಿದೆ ಆ ಒಂದು ಘಟನೆಯ ಕಾರಣದಿಂದಾಗಿ. ಸ್ವತಃ ನಮ್ಮ ಜೊತೆಗೆ ಮೊಗವೀರ ಮುಖಂಡರಿದ್ದಾರೆ, ಅವರು ಕೂಡ ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ, ದೇವಸ್ಥಾನದ ಆಡಳಿತ ಮಂಡಳಿಯ ಪ್ರಮುಖರಿದ್ದಾರೆ, ಒಂದಷ್ಟು ಭಕ್ತರಿದ್ದಾರೆ. ಮತ್ತು ಮೊನ್ನೆ ಆ ಒಂದು ಅಸಮಾಧಾನ ಏನು ಅವರಿಗೆ ನೋವಾದಂಥ ಸಂದರ್ಭದಲ್ಲಿ ಹೇಳಿಕೆ ನೀಡಿದಂಥ, ಸುವರ್ಣ ನ್ಯೂಸ್ಗೆ ಹೇಳಿಕೆ ನೀಡಿದಂಥ ವ್ಯಕ್ತಿ ಕೂಡ ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಅವ್ರ ಜೊತೆ ನಾನು ಮಾತನಾಡ್ತಾ ಹೋಗ್ತೀನಿ. ಮೊದಲಿಗೆ ಮೊಗವೀರ ಪ್ರಮುಖರಲ್ಲಿ ಹೇಳ್ತೀನಿ ಸರ್, ಅನಾದಿ ಕಾಲದಿಂದಲೂ ಕೂಡ ನೀವು ಇಲ್ಲಿನ ರಥವನ್ನು ಕಟ್ಟುವಂಥ ಕೆಲಸಗಳನ್ನು ಮಾಡ್ತಿದ್ದೀರಿ, ನಿಮಗಾದಂಥ ನೋವು ಏನು ಸರ್, ನಿಮ್ಮ ಈಗ ಪ್ರತಿಕ್ರಿಯೆಗಳು?
ಅಂದರೆ ನಾನೀಗ ದೇವರ ಎದುರಲ್ಲಿ ಕೂಡ ನಾವು ಈಗ ಪ್ರಾರ್ಥನೆಯಲ್ಲಿ ಹೇಳಿದೆವು. ಅಂದರೆ ಈ ಬಪ್ಪನಾಡು ದೇವಸ್ಥಾನದಲ್ಲಿ ರಥ ಯಾವಾಗದಿಂದ ಆಗಿದೆ ಆ ಕಾಲದಿಂದ ಮುಲ್ಕಿ ಸೀಮೆಯ ಅರಸರು, ಸಾಮಂತರಸರು ನಮಗೆ ಮೊಗವೀರ ಸಮುದಾಯಕ್ಕೆ ಆ ರಥ ಕಟ್ಟುವ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ರಥ ಕಟ್ಟಿ ಅದನ್ನು ಒಂದು ಸುತ್ತು ಪ್ರದಕ್ಷಿಣೆ ಬರುವಂಥ ಅದರದ್ದು ಕೂಡ ಉಸ್ತುವಾರಿ ನಮ್ಮದೇ. ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಮೊಗವೀರ ಸಮಾಜದವರೇ ಆ ರಥ ಕಟ್ಟುವಂಥದ್ದು ಪರಂಪರೆ. ಮತ್ತು ಅದರ ಏನು ಎಳೆಯುವಂಥದ್ದು ಏನಿದೆ ಅದನ್ನು ಹೆಚ್ಚಿನ ಕಡೆಯಲ್ಲಿ, ಇವನು ಇಲ್ಲಿ ಧರ್ಮಸ್ಥಳ ಇರ್ಬೋದು, ಕದ್ರಿ ಮಂಜುನಾಥನ ದೇವಸ್ಥಾನ ಇರ್ಬೋದು, ಅಥವಾ ಎಲ್ಲ ಕಡೆ ಉಡುಪಿಯಲ್ಲಿರ್ಬೋದು, ಎಲ್ಲ ಹೆಚ್ಚಿನ ಕಡೆ ನಮ್ಮವರೇ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಮೊಗವೀರ ಸಮಾಜದವರೇ ಆ ರಥ ಕಟ್ಟಿ ಅದನ್ನು ಪ್ರದಕ್ಷಿಣೆ ಬರುವಂಥ ಉಸ್ತುವಾರಿಯ ಕೆಲಸವನ್ನು ನಾವು ಮಾಡೋದು. ಅದು ನಮಗೆ ಅನಾದಿ ಕಾಲದಿಂದಲೂ ಈ ಸೀಮೆಯ ಅರಸರು ಕೊಟ್ಟಂತಹ ಜವಾಬ್ದಾರಿ. ಏನಿದ್ರು ಮುಂಚಿನ ಕಾಲದಲ್ಲಿ ಪೊಲೀಸ್ ವ್ಯವಸ್ಥೆ ಎಲ್ಲ ಇರಲಿಲ್ಲ. ಆ ಕಾಲದಲ್ಲೂ ಕೂಡ ದೇವರು ರಥ ಬೀದಿಯಿಂದ ಹೊರಗೆ ಹೋಗಬೇಕಾದ್ರೆ ನಮ್ಮವರ ಮುಖಾಂತರ ಅದನ್ನು ಕೊಂಡೋಗಿ ದೇವರನ್ನು ಒಳಗೆ ಕರ್ಕೊಂಡು ಜವಾಬ್ದಾರಿ ಕೂಡ ಅರಸರು ನಮಗೆ ಕೊಟ್ಟಿರೋದು. ಆ ಪ್ರಕಾರ ನಾವು ಈಗಲೂ ಸಹ ಎಲ್ಲ ರಥೋತ್ಸವದ ಒಂದು ತಿಂಗಳ ಕಾರ್ಯಕ್ರಮ ಇದ್ದರೆ ಅದರಲ್ಲಿ ಎಲ್ಲರೂ ಪೇಟೆ ಸವಾರಿ ಇರ್ಬೋದು, ದೇವರು ಹೊರಗೆ ಹೋಗುವಾಗ ಅಥವಾ ದೇವಸ್ಥಾನದ ರಥೋತ್ಸವ ದಿನದಂದು ಓಕ್ಲಿಗೆ ಹೋಗುವಾಗ ಆ ಎಲ್ಲ ಕೆಲಸದಲ್ಲಿ ನಮ್ಮವರು. ಮತ್ತು ಒಂದು ತಿಂಗಳಿಂದ ರಥೋತ್ಸವ ನಡೀತಾ ಇದೆ. ಆ ನಡೆಯುವಾಗ ಒಳಗಿನ ರಥೋತ್ಸವ, ರಥ ಎಳೆಯುವುದಾಗಲಿ ಅಥವಾ ಇಲಾಲು ಹಿಡಿಯುವುದಾಗಲಿ ಎಲ್ಲ ಕೆಲಸ ನಮ್ಮ ಮೊಗವೀರ ಬಾಂಧವರು ಯಾವುದೇ ಒಂದು ಫಲಾಕ್ಷೇಪ ಇಲ್ಲದೆ ದೇವರ ಸೇವೆ ಅಂತ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದೇ ರೀತಿ ರಥ ಕಟ್ಟುವಾಗ ಕೂಡ ಅದನ್ನು ಇಲ್ಲಿ ಧ್ವಜಾರೋಹಣ ಆದ ಮರುದಿವಸ, ಆ ವಾಡಿಕೆಯಂತೆ ಧ್ವಜಾರೋಹಣದ ಮರುದಿವಸ ರಥ ಕಟ್ಟುವ ಒಂದು ಸೇವೆ ನಮ್ಮ ಸಮಾಜದವರು ಮಾಡ್ತಾ ಬರ್ತಿದ್ದಾರೆ ಅನಾದಿ ಕಾಲದಿಂದಲೂ. ಅದು ನಮಗೆ ದೊರೆತ ಭಾಗ್ಯ ಅಂತ ನಾವು ತಿಳಿದಿದ್ದೇವೆ. ಆ ಪ್ರಕಾರ ಈ ಸಲ ಕೂಡ ನಮ್ಮ ಪ್ರತಿ ವರ್ಷದಂತೆ ನಮಗೆ ಸಿಕ್ಕಿದ ಭಾಗ್ಯವನ್ನು ನಾವು ಅದನ್ನು ಸೇವೆ ರೂಪದಲ್ಲಿ ಮಾಡ್ತಾ ಇದ್ದೇವೆ. ಏನೋ ಯಾರ ತಪ್ಪು ಅಂತ ಗೊತ್ತಿಲ್ಲ, ಆದರೆ ಏನೋ ಒಂದು ನಮ್ಮ ಮೇಲೆ ಅಪವಾದ ಬಂದಿದೆ. ನಮ್ಮ ಅಚಾತುರ್ಯದಿಂದ, ನಮ್ಮ ಉದ್ದಟನದಿಂದ ಆ ರಥ ಬಿದ್ದಿದೆ ಅಂತ. ಆದರೆ ಆಡಳಿತ ಮಂಡಳಿಯವರು ಏನು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯಿಂದ ಅದಕ್ಕೆ ಫಿಟ್ನೆಸ್ ಕೂಡ ತಗೊಂಡಿದ್ದಾರೆ. ಆದರೆ ನಮಗೆ ಏನಿದೆ, ರಥದ ಮೇಲ್ಭಾಗದಿಂದ ಅದನ್ನು ಎತ್ತರಕ್ಕೆ ಏರಿಸಿ ಅದನ್ನು ಅದಕ್ಕೆ ಒಂದು ಸ್ವರೂಪ ಕೊಟ್ಟು ಅದನ್ನು ಎಳೆಯುವಂಥ ಕೆಲಸ ಮಾತ್ರ ನಮ್ಮದು. ಹೀಗಿರುವಾಗ ಈ ಮಳೆ ಬಂದು ಕೂಡ ಗದ್ದೆಯಲ್ಲೆಲ್ಲ ನೀರಿತ್ತು. ಆ ಆಡಳಿತ ಮಂಡಳಿ ಅದನ್ನು ಆ ಕೆಸರನ್ನೆಲ್ಲ ತೆಗೆದು, ಅದನ್ನು ಸಕಿಂಗ್ ಮಿಷಿನಿಂದ ಆ ಕೆಸರನ್ನೆಲ್ಲ ತೆಗೆದು ನೀರನ್ನೆಲ್ಲ ಪಂಪ್ ಹಾಕಿ ಹೊರಗೆ ಹಾಕಿ, ನಮ್ಮವರು ಆ ಸಮುದ್ರದ ಬದಿಯ ಅದಕ್ಕೆ ಇಲಾಖೆಯಿಂದ ಎಲ್ಲ ಪರ್ಮಿಷನ್ ತಗೊಂಡು ಬೇರೆ ಬೇರೆ ಸಂಬಂಧಪಟ್ಟವರಿಂದ ಎಲ್ಲ ನಾವು ಅದಕ್ಕೆ ಅವರ ಸಹಕಾರದಿಂದ ಆ ಸಮುದ್ರದ ಹೊಯ್ಗೆಯನ್ನು ಒಂದು 20 ಲೋಡು ಬಂದರಿನ ಒಳಗಡೆ ಇರುವಂಥದ್ದು, ಅಲ್ಲಿಂದ ಹೊಯ್ಗೆ ತೆಗಿಲಿಕ್ಕೆ ಬಿಡುವುದಿಲ್ಲ. ಆದರೂ ಕೂಡ ನಾವು ಎಲ್ಲರ ಸಹಕಾರದೊಂದಿಗೆ ಅಲ್ಲಿ ಲೋಕಲ್ ಅಥಾರಿಟಿ, ಆ ಬಂದರು ಕೆಲಸ ಮಾಡುವ ಕಾಂಟ್ರಾಕ್ಟರ್ ಅಥವಾ ಇಲಾಖೆಯ ಉಸ್ತುವಾರಿ ಅವರನ್ನೆಲ್ಲ ಸಂಪರ್ಕಿಸಿ ಆ ಲೋಕಲ್ ಇವರಿಂದ ನಾವು ಬೆಳಿಗ್ಗೆಯಿಂದ ಸಂಜೆ ತನಕ ಅಲ್ಲಿಂದ ಬಂದರಿನ ಒಳಗಿಂದ ನಾವು ಹೊಯ್ಗೆಯನ್ನು, ಸಮುದ್ರದ ಹೊಯ್ಗೆಯನ್ನು ತಂದು ಇಲ್ಲಿ ಹಾಕಿದ್ದೇವೆ. ಕಾರಣ ಇಷ್ಟೇ, ಆ ಕೆಸರಿರುವ ಜಾಗದಲ್ಲಿ ಸಾವಿರಾರು ಭಕ್ತರು ರಥ ಎಳೆಯುವಾಗ ಜಾರಿ ಬೀಳಬಾರದು ಅಂತ ಒಂದು ಮುತುವರ್ಜಿಯಿಂದ ನಾವು ಹಾಕಿದ್ದೇವೆ ಆಡಳಿತ ಮಂಡಳಿಯ ಸಹಕಾರದೊಂದಿಗೆ. ಹಾಗಿರುವಾಗ ಏನೋ ಯಾವುದೇ ಮಾಹಿತಿ ಇಲ್ಲದೆ ಅದನ್ನು ತಪ್ಪು ಕಲ್ಪನೆ ಒಂದು ಟಿವಿಯಲ್ಲಿ ಪ್ರಚಾರ ಆಗಿದೆ. ಅದೇ ಥರ ಕಳೆದ ಸಲ ಕೂಡ ನಮಗೆ ಒಂದು ಸಣ್ಣ ಅಪವಾದ ಬಿದ್ದಿದೆ. ಅಲ್ಲಿ ರಥ ಎಳೆಯುವ ದಾರಿಯಲ್ಲಿ ಗಾಡಿ ಎಲ್ಲ ಅಡ್ಡ ಇತ್ತು. ಅಡ್ಡ ಇರುವಾಗ ಅದನ್ನು ಯಾರೋ ಹೊತ್ತು ಆಚೆ ಉರುಳಿ ಹಾಕಿದರು. ಆದರೆ ನಾವು ಎಷ್ಟೇ ರಥ ಕಟ್ಟಿ ಅದನ್ನು ಒಂದು ಸುತ್ತು ಪ್ರದಕ್ಷಿಣೆ ತರುವ ಕೆಲಸ ನಮ್ಮದು. ಅದನ್ನು ಇದರಿಂದ ಘನತೆಯಿಂದ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಆ ಅಮ್ಮನನ್ನು ಆ ರಥದಿಂದ ಒಂದು ಪ್ರದಕ್ಷಿಣೆ ಹಾಕುವ ಕೆಲಸ ನಮ್ಮದು. ನಾವು ಎಷ್ಟೇ ಸಾರಿ ಸಾರಿ ಬೇಡ ಬೇಡ ಅಂತ ಹೇಳಿದರು, ಅಂದರೆ ಸಾವಿರಾರು ಮಾಗಣೆಯ ಸಾವಿರಾರು ಭಕ್ತರು ರಥ ಎಳಿತಾರೆ. ಅಷ್ಟು ಅವರವರ ಹುಮ್ಮಸ್ಸು, ಅವರವರ ಭಕ್ತಿ ಅವರವರಿಗೆ ಬಿಟ್ಟದ್ದು. ನಾವು ಹೇಳಿದರೂ ಅವರು ಕೇಳುವ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಮೇಲೆ ಅಪವಾದ ಬಿದ್ದಿದೆ, ಗಾಡಿಯನ್ನು ಹೊರಡು ಹಾಕಿದ್ದಾರೆ ಅಂತ. ಆ ಪ್ರಯುಕ್ತ ನಾವು ಈ ಸಲ ಅಂಥದ್ದು ಒಂದು ಯಾವುದೇ ಅಚಾತುರ್ಯ ಘಟನೆ ಆಗಬಾರ್ದಂತ ನಮ್ಮವರಿಗೆ ನಾವು ಸಮವಸ್ತ್ರದ ವ್ಯವಸ್ಥೆಯನ್ನು ಮಾಡಿದ್ದೆವು. ಸಮವಸ್ತ್ರ ನಮಗೆ ಪರಿಚಯ ಇರಬೇಕು, ಸಮವಸ್ತ್ರದಲ್ಲಿ ಯಾರಿದ್ದಾರೆ, ನಮ್ಮವರು ಯಾರಿದ್ದಾರೆ ಅಂತ. ಉಳಿದವರನ್ನು ನಾವು ಹೊರಗೆ ಹಾಕುದಂತ, ಅವರು ಏನಿದ್ದರೂ ಮುಂಭಾಗದಲ್ಲಿ ರಥ ಎಳಿಬೇಕು, ಹಿಂದುಗಡೆ ಬರಬಾರ್ದು, ರಥ ತಿರುಗಿಸುವಲ್ಲಿ ಎಲ್ಲ ಬರಬಾರ್ದು ಅಂತ ಉದ್ದೇಶದಿಂದ ನಾವು ಒಳ್ಳೆಯ ಉದ್ದೇಶದಿಂದ ಸಮವಸ್ತ್ರ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡದ್ದು. ಆದರೆ ನಮ್ಮದು ಬಾಕಿಮಾರು ಗದ್ದೆಯಿಂದ ರಥ ಕೆಳಗೆ ಇಳಿಯುವಾಗ ಈ ಅಚಾತುರ್ಯ ಘಟನೆ ಒಂದು ಪರಾಮರ್ಶ ಆಗಿ ಹೋಗಿದೆ. ಆಗಿ ಹೋದಲ್ಲಿ ನಮಗೆ ಆ ಏನು ನೋವಿದೆ, ನಮ್ಮ ಮನಸ್ಸಿನಲ್ಲಿ ಏನು ನೋವಿದೆ, ಅದನ್ನು ನಾವು ಆ ಆ ಟೈಮ್ನಲ್ಲಿ ನಮಗೆ ಅಭಿವ್ಯಕ್ತಿ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಅಷ್ಟು ನಾವು ಮೂಕರಾಗಿದ್ದೆವು. ಏನು ಮಾಡಬೇಕು ಏನು ಅಂತ ನಮಗೆ ಗೊತ್ತಿರಲಿಲ್ಲ. ಆದರೆ ನಮ್ಮಲ್ಲಿ ಎಷ್ಟೋ ಜನರ ಆ ಸಂದರ್ಭದಲ್ಲಿ ಎಷ್ಟೋ ಜನರ ಕಣ್ಣಿಂದ ನೀರು ಬಿದ್ದಿದೆ, ಒಂದು ದುಃಖದ ನೀರು ಬಿದ್ದಿದೆ. ಹೀಗಿರುವಾಗ ಅದರ ಮೇಲೆ ನಮಗೆ ಒಂದು ಅಪವಾದ ಬಿದ್ದಿದೆ. ಆ ಅಪವಾದ ಬಿದ್ದದನ್ನು ನಾವು ಹೋಗಲಾಡಿಸ್ಬೇಕು. ನಮ್ಮೆಲ್ಲರ ಸದಸ್ಯರಿಗೆ ಒಂದು ನೋವಿದೆ, ಅದನ್ನು ಹೋಗಲಾಡಿಸ್ಬೇಕಂತ ಆಡಳಿತ ಮಂಡಳಿ ಹಾಗೆ ನಾವು ನಮ್ಮ ಸೀಮೆಯ ಅರಸರಾದ ದುಗ್ಗಣ್ಣ ಸಾವಂತರಲ್ಲಿ ಪತ್ರ ಮುಖೇನ ಕೇಳಿಕೊಂಡಾಗ ಅವರು ಈ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಆ ಅಮ್ಮನ ಎದುರಲ್ಲಿ ಅವರು ಕ್ಷಮೆ ಕೇಳಿದ್ದಾರೆ. ಈಗ ಅವರು TV ಮಾಧ್ಯಮದ ಮೂಲಕ ಅದಕ್ಕೆ ಸ್ಪಷ್ಟನೆ ನೀಡಬೇಕಂತ ನಾವೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಸರ್, ಈಗ ಮೊನ್ನೆ ನೀವು ನಮಗೂ ಕೂಡ ಮಾತಾಡಿದ್ರಿ, ಆ ಹೇಳಿಕೆಯ ಬಗ್ಗೆ ಇವತ್ತು ನಿಮಗೆ ಏನಾದರೂ ವಿಷಾದ ಇದೆಯಾ?
ಹೌದು, ಆ ದಿವಸ ವಿಷಯ ತಿಳಿದ ತಕ್ಷಣ ನನಗೆ ಮೊದಲಾದದ್ದು ನೋವು, ದುಃಖ, ಬೇಸರ, ಮನಸ್ಸು ಕಲಕಿ ಹೋಯಿತು, ಮಾತಾಡಲಿಕ್ಕೆ ಶಬ್ದ ಸಿಗಲಿಲ್ಲ, ಕಣ್ಣಲ್ಲಿ ನೀರು ಹರಿದುಕೊಂಡು ಹೋಯಿತು. ಎಂತ ನನ್ನ ಅಮ್ಮ ಅಂತ ನಾನು ಕರೆಯೋದು, ಅಮ್ಮ ಅಂತ ಕರೆಯೋದು, ಬೇರೆ ಶಬ್ದ ಉಪಯೋಗಿಸೋದು, ದುರ್ಗಾಪರಮೇಶ್ವರಿ ಉಪಯೋಗ ಮಾಡೋದಿಲ್ಲ ನಾನು, ಅಮ್ಮ ಅಂತ ಕರಿತೇನೆ. ನನ್ನ ಅಮ್ಮನ ತಲೆ ಉರುಳಿತಂತ ಅನಿಸ್ತಂತೆ. ಆ ಭಾವನೆಯಿಂದ ಇಲ್ಲಿ ಬಂದೆ, ರಥ ನೋಡಬೇಕಂತ ಬಂದಿದ್ದೇನೆ. ರಥ ನೋಡುವಾಗ ಬೇಸರ ಆಯಿತು. ಅದೇ ಸಂದರ್ಭದಲ್ಲಿ ಮಾಧ್ಯಮದವರು ಕೆಲವರಲ್ಲಿದ್ದರು. ನನಗೆ ಅವರ ಪರಿಚಯ ಏನಿಲ್ಲ, ಯಾರಂತ ಗೊತ್ತಿಲ್ಲ. ಬಂದ ತಕ್ಷಣ ಕೆಲವರು ಮಾತಾಡ್ತಾರೆ. ನನಗೆ ಆ ದುಃಖವನ್ನು ವ್ಯಕ್ತಪಡಿಸಿ ಒಂದು ಅವಕಾಶ ಬೇಕಿತ್ತು. ಆ ಅವಕಾಶವನ್ನು ನಾವು ಉಪಯೋಗಿಸಿಕೊಂಡು ಅವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟದ್ದು ಹೌದು. ಅದರಿಂದ ಯಾರಿಗಾದರೂ ಬೇಸರ, ನೋವು ಆಗಿದ್ದರೆ ಯಾವುದೇ ಒಂದು ಸಮುದಾಯದ ಮೇಲೆ ನನಗೆ ಪೂರ್ವಗ್ರಹ ಇಲ್ಲ. 40 ವರ್ಷ ಸಾಮಾಜಿಕ ಜೀವನ, 30 ವರ್ಷ ಪತ್ರಕರ್ತರ ಜೀವನ ನಂದು. ಈ ಕ್ಷೇತ್ರಕ್ಕೆ 69ನೇ ಇಸ್ವಿ ನಡ್ಕೊಂಡು ಬರುವ ಭಕ್ತರು ನಾವು. ಇಲ್ಲೆಲ್ಲರಿಗೂ ಗೊತ್ತಿದೆ. ನಮಗೆ ಒಂದು ನೋವಲ್ಲದೆ, ದುಃಖ ಅಲ್ಲದೆ, ಕಣ್ಣೀರಲ್ಲದೆ, ಮನಸ್ಸು ಕಲಕಿದ್ದಲ್ಲದೆ ಯಾವುದೇ ಸಮುದಾಯ ನಮಗೇನೂ ಪೂರ್ವಗ್ರಹ ಇಲ್ಲ. ಏನೋ ಆ ಒಂದು ಮಾತಿನ ಭರದಲ್ಲಿ ಕೆಲವು ಶಬ್ದಗಳು ಬಂದು ಹೋಗಿರ್ಬೋದು. ಅದರಿಂದ ಯಾರಿಗಾದರೂ ನೋವಾಗಿದ್ದರೆ ನಾನು ಖಂಡಿತ ವಿಷಾದ ವ್ಯಕ್ತಪಡಿಸ್ತೇನೆ. ಇಷ್ಟೇ ನಾನು ಹೇಳಲಿಕ್ಕೆ ಅವಕಾಶ ಇರುವಂಥದ್ದು. ಯಾಕಂದರೆ ಇದು ಚರ್ಚೆ ಸಮಯ ಅಲ್ಲ, ಇದು ಮುಗಿದಾಗಿ ದೇವರ ಮುಂದೆ ಮಾತಾಡಿ ಮೇಲೆ ಒಂದು ಮುಗ್ದಾಗಿದೆ, ಅದೆಲ್ಲ ಅವರು ಮಾತಾಡಿ ಆಗಿದೆ, ದೇವರ ಮುಂದೆ ನಾವಿಲ್ಲಿ ಹೇಳಿ ಆಗಿದೆ. ಇದು ವಿಷಾದ ನಂದು. ಯಾಕಂತೇಳಿದರೆ ಯಾವ ಸಮಾಜವನ್ನು ನೋಯಿಸುವಂಥ ನನ್ನ ಉದ್ದೇಶ ಅಲ್ಲ.
ಸರ್, ಈಗ ಅನಾದಿ ಕಾಲದಿಂದಲೂ ಕೂಡ ಇವರು ಮೊಗವೀರರು ಇಲ್ಲಿ ರಥ ಕಟ್ಟುವಂಥದ್ದನ್ನು ಮಾಡ್ತಾ ಇದ್ದಾರೆ. ಒಂದು ಅಪವಾದ ಅವರ ಮೇಲೆ ನೋವಾಗಿರುವಂಥದ್ದು, ಒಂದು ಆಡಳಿತದ ಸಮಿತಿಯಲ್ಲಿರುವಂಥವರಾಗಿ ಏನು ಹೇಳಿ?
ನಡೆದಂಥ ಘಟನೆ ಅತ್ಯಂತ ದುಃಖದಾಯಕವಾಗಿರತಕ್ಕಂಥ ಘಟನೆ. ಈ ಬಗ್ಗೆ ನಾವು ಈಗಾಗಲೇ ದೇವರ ಸಾನ್ನಿಧ್ಯದಲ್ಲಿ ಎರಡು ಮೊಗವೀರ ಸಮಾಜ ಮತ್ತು ಆ ದಿವಸ ಯಾರು ಆ ಹೇಳಿಕೆ ಕೊಟ್ಟಿದ್ದಾರೆ ಮೋಹನ್ ದಾಸ್ರವರು, ಅವರ ಇಬ್ಬರನ್ನು ಒಟ್ಟು ಸೇರಿಸಿ ದೇವರ ಸಮ್ಮುಖದಲ್ಲಿ ನಾವು ಇವತ್ತು ಪ್ರಾರ್ಥನೆ ಮತ್ತು ಕ್ಷಮೆ ಅವರ ಹತ್ರ ಕ್ಷಮೆ ಯಾಚಿಸ್ತೇವೆ.
ಮೊಗವೀರ ಸಮಾಜ ಅಂತ ಹೇಳುವಂಥದ್ದು ಅನಾದಿ ಕಾಲದಿಂದ ಈ ಕ್ಷೇತ್ರದ ಅನಾದಿ ಭಕ್ತರು ಜೊತೆಗೆ ಸೇವೆ ಮಾಡುವವರು. ರಥದ ಕಟ್ಟುವ ಸಂದರ್ಭದಲ್ಲಿ ಅವರು ಸುಮಾರು 10-15 ದಿವಸಗಳ ಮುಂಚೆಯೇ ಈ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಇವತ್ತು ಈ ವಿಷಯ ಯಾಕೆ ಅಂತೇಳಿದರೆ, ಈ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಆಡಳಿತ ವರ್ಗ, ದೇವಸ್ಥಾನದ ನೌಕರ ವರ್ಗ, ವಿಶೇಷವಾಗಿ ರಥ ಕಟ್ಟುವಂತಹ ಮೊಗವೀರ ಈ ಒಂದು ಸಮಾಜದ ಬಗ್ಗೆ ಒಂದು ರೀತಿಯ ಫಸ್ಟಿಗೆ ಒಂದು ಅಪವಾದ, ಒಂದು ಸಂಶಯ ಒಂದು ರೀತಿಯ ಬರುವಂಥ ಸ್ವಾಭಾವಿಕ. ಇಂಥ ಸಂದರ್ಭದಲ್ಲಿ ನಾವು ಸ್ಪಷ್ಟೀಕರಣ ಕೊಟ್ಟಿದ್ದೇವೆ. ಆಡಳಿತ ವರ್ಗ ಕೂಡ ಇದರಲ್ಲಿ ಜವಾಬ್ದಾರಿಯಿಂದ ವರ್ತಿಸಿದೆ. ನೌಕರ ವರ್ಗದ ತಪ್ಪಿಲ್ಲ, ಜೊತೆಗೆ ಈ ಒಂದು ಸಮಾಜ ಕೂಡ ತಪ್ಪಿಲ್ಲ ಅಂತ ಹೇಳುವಂಥ ಸ್ಪಷ್ಟೀಕರಣ ಕೊಟ್ಟದ್ದು ಕೂಡ ಮೊಗವೀರ ಸಮಾಜ ಅಂತ ಹೇಳುವಂಥದ್ದೇನಿದೆ, ಅವರು ಬಹಳವಾಗಿರತಕ್ಕಂಥ ದೇಶ ವಿದೇಶದಲ್ಲಿ ಇರತಕ್ಕಂಥ ಒಂದು ಸಮಾಜ. ಆ ಸಮಾಜದ ಈ ಒಂದು ತಪ್ಪು ಸಂದೇಶ ಏನಿದೆ, ಆ ದಿವಸ ಕೊಟ್ಟಂಥ ಒಂದು ಹೇಳಿಕೆ ಏನಿದೆ, ಆ ತಪ್ಪು ಸಂದೇಶ ಅಲ್ಲಿ ತನಕ ಅವು ವಿದೇಶಗಳಿಗೆ ಕೂಡ ತಲುಪಿದೆ. ಆ ಕಾರಣಕ್ಕಾಗಿ ಇವತ್ತು ನಾವು ದೃಶ್ಯ ಮಾಧ್ಯಮದ ಮುಖಾಂತರ ಆ ಒಂದು ತಪ್ಪು ಸಂದೇಶ, ಆ ಒಂದು ಅವರು ಉದ್ದೇಶಪೂರ್ವಕವಾಗಿ ಕೊಟ್ಟಂಥ ಹೇಳಿಕೆ ಅಲ್ಲಂತ ಅವರು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಆ ಒಂದು ಹೇಳಿಕೆಯನ್ನು, ಆ ಒಂದು ಕ್ಷಮೆಯನ್ನು, ಆ ಒಂದು ವಿಷಾದವನ್ನು ಅವರ ಸಮಾಜದ ದೇಶ ವಿದೇಶದಲ್ಲಿರತಕ್ಕಂಥ ಸಮಾಜದ ಬಾಂಧವರಿಗೆ ತಿಳಿಸಬೇಕು ಎನ್ನತಕ್ಕಂಥ ದೃಷ್ಟಿಯಲ್ಲಿ ನಾವು ಇವತ್ತು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ದೇವಸ್ಥಾನದಲ್ಲಿ ಒಳಗೆ ಪ್ರಾರ್ಥನೆ ಮಾಡಿ ಅವರಿಂದ ಅವರು ವಿಷಾದ ಮತ್ತು ತಪ್ಪು ಕ್ಷಮೆ ಯಾಚಿಸಿದ್ದಾರೆ. ಆ ಬಗ್ಗೆ ಮೊಗವೀರ ಸಮಾಜದ ಎಲ್ಲ ಬಾಂಧವರಿಗೂ ಸಂತೃಪ್ತಿಯಾಗಿದೆ ಅಂತ ನಾವು ನಂಬ್ತೇನೆ. ಮುಂದೆ ಯಾಕೆಂತ ಹೇಳಿದರೆ, ಬಪ್ಪನಾಡು ಕ್ಷೇತ್ರ ಒಳ್ಳೆ ರೀತಿಯ ಒಂದು ಕೋಮು ಸೌಹಾರ್ದದ ಒಂದು ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಯಾರು ಕೂಡ ಒಳ್ಳೆ ರೀತಿಯಲ್ಲಿ ನಡೆಯುವಂಥದ್ದು. ಅಂಥ ಒಂದು ಕ್ಷೇತ್ರದಲ್ಲಿ ಇಂಥ ಒಂದು ಘಟನೆಗಳು ನಡೆಯಲೇಬಾರ್ದು. ನಡೆದಿದೆ, ಇನ್ನು ಮುಂದೆ ನಡೆಯದಾಗೆ ನಾವೆಲ್ಲರೂ ದೇವರಲ್ಲಿ ಪ್ರಾರ್ಥಿಸ್ತೇವೆ.
ಸರಿ, ನೀವೇನು ಹೇಳ್ತೀರಿ ಸರ್ ಕೊನೆ?
Bappanadu Sri Durga Parameshwari ಕ್ಷೇತ್ರ ಪವಿತ್ರವಾದ ಕ್ಷೇತ್ರ. ಭಾಳ ಒಳ್ಳೆ ಒಳ್ಳೆಯ ಕೆಲಸ ಸಂದರ್ಭದಲ್ಲಿ ನಾನು ಮಾಜಿ ಧಾರ್ಮಿಕ ಪರಿಷತ್ತಿನ ಸದಸ್ಯನಾಗಿದ್ದೆ. ಎಲ್ಲ ಶುಭ ಕಾರ್ಯಕ್ರಮ ನಮ್ಮನ್ನು ಆಮಂತ್ರಿಸ್ತಿದ್ದರು, ಬರ್ತಾಯಿದ್ವಿ. ಶಿಸ್ತುಬದ್ಧವಾಗಿ ಒಳ್ಳೆಯ ರೀತಿಯ ಆಡಳಿತ ಮಂಡಳಿ ಇದ್ದು ಈ ಕ್ಷೇತ್ರದ ಎಲ್ಲ ಶುಭ ಕಾರ್ಯಗಳು, ಬ್ರಹ್ಮಕಲಶ ಎಲ್ಲ ಒಳ್ಳೆ ರೀತಿಯಲ್ಲಿ ನಡೆದಿದೆ. ಕಳೆದ ಬಾರಿಯ ರಥೋತ್ಸವದ ಸಂದರ್ಭ ರಥ ಅಕಸ್ಮಾತ್ತಾಗಿ ಯಾರಿಗೂ ತಿಳಿಯದೆ ಸ್ವಲ್ಪ ಬಿದ್ದಾಗೆ ಆಗಿ ಎಲ್ಲ ಭಕ್ತರ ಮನಸ್ಸಿಗೆ ತುಂಬ ನೋವಾಗಿದೆ, ದುಃಖ ತಪ್ತರಾಗಿದ್ದಾರೆ ಹೆಚ್ಚಿನ ಜನರು, ನಮ್ಮ ಅಮ್ಮನಿಗೆ ಈ ರೀತಿ ಆಯ್ತಲ್ಲ ಅಂತೇಳಿ. ಆದರೆ ಮೊಗ ಸಮಾಜದವರಾಗಲಿ, ಬಂಟ ಸಮಾಜ ಆಗಲಿ, ಬಿಲ್ಲವ ಸಮಾಜ ಇರಲಿ, ಎಲ್ಲ ಸಮಾಜದಲ್ಲಿ ಒಟ್ಟುಗೂಡಿ ಈ ಕ್ಷೇತ್ರವನ್ನು ಇಷ್ಟು ಅಭಿವೃದ್ಧಿಗೊಳಿಸಿದ ಒಂದು ಸಮಾಜ ಇಲ್ಲಿದೆ. ಮೊಗವೀರ ಸಮಾಜದವರಂತೂ ಭಾಳಷ್ಟು ಮುತುವರ್ಜಿಯಿಂದ ಈ ಕ್ಷೇತ್ರದ ಎಲ್ಲ ಕಾರ್ಯಕ್ರಮಗಳಲ್ಲಿ ಸೇರಿಕೊಂಡು ರಥೋತ್ಸವದ ಸಂದರ್ಭದಲ್ಲಿ ರಥವನ್ನು ಎಳೆಯುವಂಥ ಸಂದರ್ಭದಲ್ಲಿ ಶಿಸ್ತುಬದ್ಧವಾಗಿ ತಮ್ಮದೇ ಆದಂಥ ಕೊಡುಗೆಯನ್ನು ಭಾಳ ವರ್ಷಗಳಿಂದ ಕೊಡ್ತಾ ಇದ್ದಾರೆ. ಏನೋ ಪುಣ್ಯ ನಮ್ಮದು, ಬೇರೆ ಬೇರೆ ಕಡೆಯಲ್ಲಿ ರಥೋತ್ಸವ ನಡೀತದೆ. ಆ ಸಂದರ್ಭದಲ್ಲಿ ಈ ಹಿಂದೆ 2-3 ದೇವಸ್ಥಾನಗಳಲ್ಲಿ ರಥ ಬಿದ್ದ ಸಂದರ್ಭದಲ್ಲಿ ಒಂದೆರಡು ಮನ ಮರಣಕ್ಕೀಡಾಗಿದ್ದ ಸಂದರ್ಭ, ಉತ್ತರ ಕನ್ನಡದಂಥ ಆ ಪ್ರದೇಶದಲ್ಲಿ ಕೂಡ 8 ಮಂದಿ ದೈವಾಧೀನರಾದ ವಿಷಯವನ್ನು ನಾವು ರಥೋತ್ಸವ ಸಂದರ್ಭದಲ್ಲಿ ಕಂಡಿದ್ದೇವೆ. ಆದರೆ ಸಮಾಧಾನದ ವಿಷಯ ಏನಂತೇಳಿದರೆ, ದೇವಿಯು ಯಾರಿಗೂ ಕೂಡ ಯಾರ ಒಂದು ಇದಕ್ಕೆ ಜೀವಕ್ಕೆ ಅಪಾಯ ತರದೆ, ಯಾರಿಗೂ ಕಷ್ಟ ನಷ್ಟ ಉಂಟಾಗದೆ ಅದೊಂದು ಒಳ್ಳೆಯ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಏನೇ ಇರಲಿ, ಈ ಒಂದು ಗಳಿಗೆಯಲ್ಲಿ ಮೊಗವೀರ ಸಮಾಜದವರು ಜೊತೆಗೆ ಮೋಹನ್ ದಾಸ್ ಸುರತ್ಕಲ್ರು ಈ ಕ್ಷೇತ್ರಕ್ಕೆ ಬಂದು ಅಲ್ಲಿ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಯಾವುದೇ ನಮ್ಮಲ್ಲಿ ದ್ವೇಷ ಭಾವನೆ ಬೇಡ, ಈ ಕ್ಷೇತ್ರದ ಬೆಳವಣಿಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವ ಎನ್ನುವಂಥ ರೀತಿಯಲ್ಲಿ ಒಳ್ಳೆಯ ರೀತಿಯ ಒಂದು ಅವರ ವಿಷಾದವನ್ನು ವ್ಯಕ್ತಪಡಿಸಿ ಈ ನಮ್ಮ ಕ್ಷೇತ್ರದ ಅಭಿವೃದ್ಧಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ನಿಟ್ಟಿನಲ್ಲಿ ನಾನು ಸತ್ಯವಾಗಿ ಹೇಳ್ತೇನೆ. ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯ ದೇವಸ್ಥಾನದಲ್ಲಿ ಗಲಾಟೆ ಗೊಂದಲ ಇದ್ದರೆ ಇಲ್ಲಿ ಸೌಹಾರ್ದಯುತವಾಗಿ ಆದಂತಹ ಇದನ್ನು ಕಂಡಾಗ ಈ ಕ್ಷೇತ್ರ ಮತ್ತಷ್ಟು ಬೆಳೆಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಮೊಗವೀರ ಸಮಾಜದವರು ಎಲ್ಲ ಸೇರಿಕೊಂಡು ಇನ್ನಷ್ಟು ಉತ್ತಮ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸುವಂಥ ಶಕ್ತಿಯನ್ನು ಅವರಿಗೆ ಕೊಟ್ಟಿದ್ದಾರೆ. ಜೊತೆಗೆ ಮೋಹನ್ ದಾಸ್ ಸುರತ್ಕಲ್ರು ಕೂಡ ಒಪ್ಪಿಕೊಂಡು ಆದಂಥ ಒಂದು ಪ್ರಮಾದಕ್ಕೆ ಅವರು ಇಲ್ಲಿ ದೇವ ಕ್ಷೇತ್ರದಲ್ಲಿ ಬಂದು ವಿಷಾದ ವ್ಯಕ್ತಪಡಿಸೋದು ನಮಗೆಲ್ಲರಿಗೂ ಸಮಾಧಾನ ತಂದಿದೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸುನಿಲ್ ಸುನಿಲ್.
ಬಪ್ಪನಾಡು ಕ್ಷೇತ್ರದ ಅಧಿದೇವತೆ ದುರ್ಗಾ ಪರಮೇಶ್ವರಿ ಅಮ್ಮನವರಿಗೆ ವಂದಿಸುತ್ತಾ, ಇವತ್ತು ಕ್ಷೇತ್ರದಲ್ಲಿ ಮೊಗವೀರ ಸಮಾಜದವರು ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಭಕ್ತ ವೃಂದದವರು ವಿಶೇಷವಾಗಿ ಒಂದು ಪ್ರಾರ್ಥನೆಯನ್ನು ನಡೆಸಿದ್ದೇವೆ. ಮೊನ್ನೆ ಬಪ್ಪನಾಡು ಜಾತ್ರಾ ಮಹೋತ್ಸವದಂದು ನಡೆದಂಥ ಬ್ರಹ್ಮರಥೋತ್ಸವ ಸಂದರ್ಭ ನಡೆದಂಥ ಅವಘಡದ ಬಗ್ಗೆ ಆ ಸಂದರ್ಭದಲ್ಲಿ ಸ್ಥಳೀಯವಾಗಿ ಕ್ರಿಯೆಗೆ ಪ್ರತಿಕ್ರಿಯೆಗಳು ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತವಾಗಿದ್ದವು. ಆ ಸಂದರ್ಭದಲ್ಲಿ ಈ ದೇವಸ್ಥಾನದ ಬ್ರಹ್ಮ ರಥವನ್ನು ಕಟ್ಟುವಂಥ ಒಂದು ಮೊಗವೀರ ಸಮಾಜದವರ ಮೇಲೆ ಒಂದು ರೀತಿಯ ಅಪವಾದಗಳು ಬಂದಿತ್ತು ಎನ್ನುವಂಥ ಒಂದು ವಿಷಯದಡಿಯಲ್ಲಿ ಆ ಮೊಗವೀರ ಬಂಧುಗಳು ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ತಮ್ಮ ನೋವನ್ನು ತೋಡಿಕೊಂಡಾಗ ದೇವಸ್ಥಾನದ ಆಡಳಿತ ಮಂಡಳಿ ಮೊನ್ನೆಯ ದಿನವೇ ಸ್ಪಷ್ಟನೆಯನ್ನು ಮಾಡಿತ್ತು. ಈ ಘಟನೆಗೂ ಮತ್ತು ಮೊಗವೀರ ಸಮಾಜಕ್ಕೂ ಯಾವುದೇ ಸಂಬಂಧಗಳಿಲ್ಲ. ಯಾಕಂತ ಹೇಳಿದರೆ ರಥದ ಅವಘಡಕ್ಕೆ ಕೆಲವು ತಾಂತ್ರಿಕ ಕಾರಣಗಳು ಮತ್ತು ರಥವನ್ನು ಕಟ್ಟುವ ಸಂದರ್ಭದಲ್ಲಿ ಕೂಡ ದೇವಸ್ಥಾನದ ಆಡಳಿತ ಮಂಡಳಿ ಲೋಕೋಪಯೋಗಿ ಇಲಾಖೆಯಿಂದ ಒಂದು ಅದನ್ನು ದೃಢೀಕರಣ ಪತ್ರ ಮತ್ತು ಸರ್ಟಿಫಿಕೇಟನ್ನು ಪಡೆದುಕೊಂಡಿತ್ತು. ಆದ ಮೇಲೂ ಈ ಒಂದು ಅವಘಡ ನಡೆದಿದೆ. ಆದರೆ ಆ ಸಂದರ್ಭದಲ್ಲಿ ಯಾಕಂತ ಹೇಳಿದರೆ ಯಾವುದೇ ಒಂದು ಅವಘಡಗಳು ಸಂದರ್ಭ ನಡೆದಾಗ ಅಲ್ಲಿ ಸ್ಥಳೀಯವಾಗಿ ಪ್ರತಿಕ್ರಿಯೆಗಳು ಬರುವುದು ಸಹಜ. ಆದರೆ ಅದನ್ನು ಮುಂದಕ್ಕೆ ತಗೊಂಡು ಹೋಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮೊಗವೀರ ಸಮಾಜದ ಮುಖಂಡರು ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಮೊನ್ನೆ ಆ ಪ್ರತಿಕ್ರಿಯೆಯನ್ನು ನೀಡಿದವರು ಬಂದು ದೇವಸ್ಥಾನದ ಎದುರಲ್ಲಿ ನಾವೆಲ್ಲರೂ ದೇವರ ಮಕ್ಕಳು, ಹಾಗಾಗಿ ನಾವು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದರೆ ದೇವರು ಮನ್ನಿಸಬೇಕು ಮತ್ತು ಸಮಾಜದ ನಡುವೆ ತಪ್ಪು ಸಂದೇಶಗಳು ಹೋಗಬಾರದು ಎನ್ನುವ ನಿಟ್ಟಿನಲ್ಲಿ ದೇವರ ನಡೆಯಲ್ಲಿ ವಿಷಾದವನ್ನು ವ್ಯಕ್ತಪಡಿಸಿ ಇವತ್ತು ಸ್ಪಷ್ಟೀಕರಣ ನೀಡುವಂಥ ಒಂದು ಕೆಲಸವನ್ನು ಆಡಳಿತ ಮಂಡಳಿ ಮತ್ತು ಭಕ್ತ ಸಮಾಜ ಇವತ್ತು ಮಾಡ್ತಿದೆ. ಹಾಗೂ ಇವತ್ತು ಈ ಘಟನೆ ಮಾತ್ರ ಅಲ್ಲ, ಮೊನ್ನೆ ನಡೆದ ಘಟನೆ ನಂತರ ಬೇರೆ ಬೇರೆ ವಿಚಾರವಾದಿಗಳು ಮತ್ತು ಭಕ್ತರು ತಮ್ಮ ತಮ್ಮ ಶೈಲಿಯಲ್ಲಿ ಇದನ್ನು ವಿಮರ್ಶೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ದೇವಸ್ಥಾನದ ಆಡಳಿತ ಮಂಡಳಿ ಈಗಾಗಲೇ ಸ್ಪಷ್ಟನೆಯನ್ನು ನೀಡಿದೆ. ಮೊನ್ನೆ ನಡೆದ ಅವಘಡಕ್ಕೆ ಮತ್ತು ಆ ಅವಘಡಕ್ಕೆ ಯಾರೂ ಕಾರಣರಲ್ಲ, ಯಾರು ಆದರೂ ಕಾರಣರಾಗಿದ್ದರೆ ಆ ಕಾರಣವನ್ನು ಇಲ್ಲಿಯ ಎಲ್ಲ 9 ಮಾಗನೆಯ ಭಕ್ತರು ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ವಹಿಸಿಕೊಳ್ಳುತ್ತೆ ಎನ್ನುವಂಥ ನಿರ್ಧಾರವನ್ನು ಮೊನ್ನೆ ನಾವು ಸ್ಥಳೀಯರು ಸೇರಿಕೊಂಡು ಮಾಡಿದ್ದೇವೆ. ಮತ್ತು ಮುಂದಿನ ದಿನದಲ್ಲಿ ಪ್ರಶ್ನಾಚಿಂತನೆಯ ಮೂಲಕ ಆ ಒಂದು ಅವಘಡಕ್ಕೆ ನಿಖರವಾದ ಕಾರಣಗಳು ಮತ್ತು ಮುಂದಿನ ದಿನದಲ್ಲಿ ಈ ದೇವಸ್ಥಾನದ ಬ್ರಹ್ಮರಥ ಮತ್ತು ದೇವಸ್ಥಾನದಲ್ಲಿ ಆಗಬೇಕಂತ ಅಭಿವೃದ್ಧಿಗಳಿಗೆ ಚಿಂತನೆಯನ್ನು ಮಾಡಲಿಕ್ಕೆ ಈಗಾಗಲೇ ಮೇ 21ಕ್ಕೆ ನಾವು ದಿನವನ್ನು ಕೂಡ ನಿಗದಿ ಮಾಡಿದ್ದೇವೆ. ನಾನು ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ ಮೂಲಕ ಈ ಬಗ್ಗೆ ಯಾರು ತಪ್ಪು ಸಂದೇಶಗಳನ್ನು ಕೊಡದೆ ಮುಂದಿನ ದಿನದಲ್ಲಿ ನಾವೆಲ್ಲರೂ ಈ ತಾಯಿಯ ಮಕ್ಕಳಾಗಿ ಈ ಕ್ಷೇತ್ರವನ್ನು ಬೆಳಗಿಸುವಂಥ ಕೇಳದಲ್ಲಿ ನಾವೆಲ್ಲರೂ ಕೈ ಜೋಡಿಸಬೇಕು ಎನ್ನುವಂಥ ರೀತಿಯಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಿದ್ದೇನೆ.
ಇದಿಷ್ಟು ದೇವಸ್ಥಾನದ ಭಕ್ತರು, ಆಡಳಿತ ಮಂಡಳಿಯವರು ಮತ್ತು ಮೊಗವೀರ ಸಮಾಜದ ಪ್ರಮುಖರ ಮಾತು. ಒಟ್ಟಾರೆಯಾಗಿ ಏನಂದರೆ, ಒಂದು ಅವಘಡಗಳಾದಾಗ ಅದಕ್ಕೆ ಕ್ರಿಯೆಗೆ ಪ್ರತಿಕ್ರಿಯೆಗಳ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ. ಆದರೆ ಮೊಗವೀರ ಸಮಾಜ ಅನ್ನುವಂಥದ್ದು ಅವರ ವೃತ್ತಿ ಬದುಕಿನ ಆಚೆಗೆ ತಮ್ಮ ಇಡೀ ಬದುಕನ್ನು ದೇವರ ಸೇವೆಗಾಗಿ ಮುಡುಪಾಗಿಟ್ಟವರು. ಹಾಗಾಗಿ ಆ ಕ್ಷಣದಲ್ಲಿ ಏನಾಗಿದೆಯೋ ಅದಕ್ಕೆಲ್ಲದಕ್ಕೂ ಕೂಡ ಇವತ್ತಿನ ದಿನದಲ್ಲಿ ಒಂದು ಉತ್ತರ ಸಿಕ್ಕಿದೆ. ದೇವರ ಮುಂದೆ ಆ ಪ್ರಾರ್ಥನೆಯನ್ನು ಸಲ್ಲಿಸಿ ಅದಕ್ಕೆ ಒಂದು ಇತಿಶ್ರೀಯನ್ನು ಹಾಡಲಾಗಿದೆ. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ ರಾಜ್, Asianet Suvarna News, ಮಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.